ಇವತ್ತಿನ ದಿನ ಯಲ್ಲಮ್ಮ ದೇವಿಯ ವಾರ್ಷಿಕೋತ್ಸವ ದಿನದ ಕೊನೆಯ ಹಂತದ ದಿನ. ಬೆಳಗ್ಗೆಯಿಂದ ಕ್ಷೀರಾಭಿಷೇಕ ಮತ್ತು ಪಂಚಾಮೃತಾಭಿಷೇಕ, ಪೂಜೆ, ಕಲಶ ಪೂಜೆ, ಹೋಮ, ತೀರ್ಥ ಪ್ರಸಾದ, ಅನ್ನ ಪ್ರಸಾದ ವಿನಿಯೋಗ ಎಲ್ಲ ಕಾರ್ಯಕ್ರಮನೂ ಕೂಡ ತುಂಬಾ ಚೆನ್ನಾಗಿ, ನಿಜವಾಗ್ಲೂ ಎಷ್ಟು ಅಚ್ಚುಕಟ್ಟಾಗಾಯಿತು ಅಂತಂದರೆ ಎಲ್ಲ ಯಲ್ಲಮ್ಮ ದಯೆ, ಆಮೇಲೆ ಭಕ್ತಾದಿಗಳ ಎಲ್ಲ ಶಕ್ತಿಯಾನುಸಾರ ಎಲ್ಲರ ಪ್ರೇರಣೆಯಿಂದ ಎಲ್ಲನೂ ಕೂಡ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅದ್ಧೂರಿಯಾಗಿ ಮಧ್ಯಾಹ್ನ ಇದುವರೆಗೂ ಕೂಡ ತುಂಬಾ ಚೆನ್ನಾಗಾಯಿತು. ಇನ್ನು ಈಗ ಕೊನೆಯ ಹಂತದ ಕಾರ್ಯಕ್ರಮ ಅಂತಂದರೆ ಕಾಮಿಡಿ ಕಿಲಾಡಿಗಳಿಂದ ನಮ್ಮ ಮನೋಹರ್ ಗೌಡ ಅವರ ತಂಡದಿಂದ ಕಾಮಿಡಿ ಕಿಲಾಡಿ ಕಾರ್ಯಕ್ರಮ ಹಾಗೂ ಮತ್ತು ರಸಮಂಜರಿ ಕಾರ್ಯಕ್ರಮ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಆ್ಯಕ್ಚುಲಿ ಏನೋ ಹೇಳ್ತಾರಲ್ವಾ, ಅದು ಹೇಳೋಣ ಮತ್ತು ಮುಂದೆ ಮಾತಾಡೋಣ. ಕಾರ್ಯಕ್ರಮ ಇನ್ನೇನು ಸ್ವಲ್ಪ ಸಮಯದ ದಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾ ಇದೆ. ಅದೇನು ಹೇಳ್ತಾರೆ, ಭಗವಂತ ನಾವು ಅಂದ್ಕೊಳೋದೊಂದು, ಭಗವಂತನ ಇಚ್ಛೆ. ಹಿಂಗೋಗಿ ಫೋನ್ ಎತ್ಕೊಡಮ್ಮ, ಫೋನು ಸ್ಟಿಕ್ಕು ಇತ್ತು. ಭಗವಂತನ ಇಚ್ಛೆ ಒಂದಿದ್ದರೆ ನಮ್ಮ ಇಚ್ಛೆ ಒಂದು ಅಂತಿರುತ್ತೆ. ಅದು ಇದು ಯಾವಾಗೂ ನಾವು ಮರೆಯೋ ಹಾಗೆ ಇಲ್ಲ. ಏನಪ್ಪ ಅಂತಂದರೆ ನಾವು ಅಂದ್ಕೊಂಡಿರ್ತೀವಿ, ಏನೇನೋ ಅಂದ್ಕೊಳ್ತೀವಿ, ಬಟ್ ಅದಾಗೋದೇ ಒಂದು, ಆಗೋದೇ ಒಂದು, ನಾವು ಅಂದ್ಕೊಳ್ಳೋದೇ ಒಂದು, ಆಗೋದು ಅನ್ನೋ ಅನ್ನೋ ಥರನೇ ಇದು. ಬಟ್ ಅದಕ್ಕೆ ನಾವು ಅಂದ್ಕೊಳ್ಳೋದೊಂದು, ಅದು ಆಗೋದು ಒಂದು ಅನ್ನೋದಕ್ಕೆ ಇದು ನಿದರ್ಶನ ಇದೆ. ನಾನು ಇನ್ನೊಂದು ದಿವಸ ಇದ್ರ ಬಗ್ಗೆ ಮಾತಾಡೋಣ, ಇವಾಗ ಇದ್ರ ಬಗ್ಗೆ ಚರ್ಚೆ ಬೇಡ. ಈ ಕ್ಷಣಾರ್ಧದಲ್ಲಿ ಇನ್ನೇನು ಅನ್ನೋಷ್ಟೊತ್ತಿಗೆ ಇನ್ನೇನೇನೋ ಆಗೋಗುತ್ತೆ. ಅದೇ ದೈವ ಪ್ರೇರಣೆ ಅನ್ನೋದು, ಇನ್ನೇನೂ ಅಲ್ಲ. ಅದನ್ನು ಬರುವಂತಹ ನಾಳೆ ನಾಳಿದ್ದು ಕಾರ್ಯಕ್ರಮದಲ್ಲಿ ಮಾತಾಡ್ತೀನಿ. ಇವತ್ತಿನ ದಿನ ಬರೀ ರಸ ಮಂಜರಿ ಕಾರ್ಯಕ್ರಮ, ಕಾಮಿಡಿ ಕಿಲಾಡಿ ಕಾರ್ಯಕ್ರಮ, ಇದನ್ನು ಆಲ್ರೆಡಿ ಆರ್ಟಿಸ್ಟ್ಗಳ ಬಂದಿದ್ದಾರೆ. ನೀವು ಕೂಡ ಲೈವ್ ಕಾರ್ಯಕ್ರಮದಲ್ಲಿ ಇದನ್ನು ವೀಕ್ಷಣೆ ಮಾಡಿ ಅಂತ ನಿಮ್ಮೆಲ್ಲರ ಪರವಾಗಿ, ಯಲ್ಲಮ್ಮ ತಾಯಿಯ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಕಾರ್ಯಕ್ರಮನ ವೀಕ್ಷಣೆ ಮಾಡಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಸ್ಟಾರ್ಟ್ ಆಗುತ್ತೆ. ಇದಕ್ಕೂ ಕೂಡ ಏನೋ ಒಂದು ಪ್ರೇರಣೆ ಆಗಿಬಿಟ್ಟಿರುತ್ತೆ. ಏನು ಅದು ಇವಾಗ ಹೇಳಲ್ಲ, ಇದು ಇವಾಗ ಕ್ವಶನ್ ಮಾರ್ಕೆ ಆಗಿ ಇಟ್ಟಿರ್ತೀನಿ. ಇದನ್ನು ನಾಳೆ ನಾಡಿದ್ದು ಮಾತಾಡೋಣ ಇದ್ರ ಬಗ್ಗೆ, ಯಾಕೆ ಅಂತ. ನಿಜವಾಗ್ಲೂ ಇನ್ನೇನು ಇವಾಗ ಆವಾಗ ಅನ್ನೋಷ್ಟೊತ್ತಿಗೆ ಅದು ಚಕ್ ಅಂತ ನಂಗೆ ಆಗ್ಬಿಟ್ಟಿತ್ತು. ಬಟ್ ಅದೇನೋ ಗೊತ್ತಿಲ್ಲ, ಅದೇ ಹೇಳೋದು, ಭಗವಂತನ ಪ್ರೇರೇಪಣೆ ಇದ್ದರೆ ಖಂಡಿತ ಇದು ಇನ್ನೇನು ಅನ್ನೋಷ್ಟೊತ್ತಿಗೆ ಏನೇನೋ ಆಗೋಗುತ್ತೆ ಅನ್ನೋದಕ್ಕೆ ಫಾರ್ ಎಕ್ಸಾಂಪಲ್ ಉದಾಹರಣೆ ಇದೆ. ಅದನ್ನು ನಾಳೆ ಲೈವ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಹೇಳ್ತೀನಿ. ಇವತ್ತು ಕಾರ್ಯಕ್ರಮ ನಡೆಯೋ ಇನ್ನೇನು ಇಷ್ಟ ಅಷ್ಟರಲ್ಲಿ ನಡೆಯುತ್ತೆ ಕಾರ್ಯಕ್ರಮ, ವೀಕ್ಷಣೆ ಮಾಡಿ. ಮುರಳಿ ಬಂದರು, ಅಭಿನಂದನೆಗಳು, thank you. ಸ್ವಪ್ನ ಬಂದರು, ಹಾಯ್. ವಿಶಾಲ ಬಂದರು, ಹಾಯ್. ಎಲ್ಲರಿಗೂ ನಮಸ್ಕಾರ, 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 ನಮಸ್ಕಾರ. ಇನ್ನು ಮನೆಯಲ್ಲೇ ಇದ್ದೆ, ಇನ್ನೇನು ಈ ದೇವಸ್ಥಾನ ಕಡೆ ಹೊರಡ್ತೀನಿ. ಸ್ವಲ್ಪ ಚಾರ್ಜಿಂಗ್ ಇರಲಿಲ್ಲ, ಹಾಗಾಗಿ ಚಾರ್ಜಿಂಗ್ ಪಿನ್ಗೋಸ್ಕರ ಕಾಯ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಇವಾಗ ಅವಾಗ ಕಾರ್ಯಕ್ರಮಕ್ಕೆ ಹೋಗೋದೆ. ಅದಕ್ಕೆ ಹೇಳಿದ್ದು, ತಾನೊಂದು ಬಗರೆ ದೈವ ಒಂದು ಬಗೆಯುತ್ತೆ ಅಂತ ಹೇಳಿರೋದು. ಅದಕ್ಕೆ ಭಗವಂತ ನಾವು ಯಾರಿಗೇನು ಬಗೆದ್ರೆ ಅದು ನಮಗೆ ರಿಟರ್ನ್ ಬರುತ್ತೆ ಅಂತಿರೋದು. ಬಟ್ ಭಗವಂತ ಅದಕ್ಕೆ ಎಲ್ಲಮ್ಮ ಪವಾಡ ಪುರುಷೇ ಎಲ್ಲಮ್ಮ ತಾಯಿ ಅಂತ ಹೇಳೋದಕ್ಕೆ ಇನ್ನೇನು ಅಲ್ಲ ರೀ, ಇದೇ ಫಾರ್ ಎಕ್ಸಾಂಪಲ್. ಇವತ್ತು ಮಾತಾಡಲ್ಲ, ನಾಳೆ ಮಾತಾಡ್ತೀನಿ ಇದ್ರ ಬಗ್ಗೆ. ಅಷ್ಟು ಕ್ಯೂರಿಯಾಸಿಟಿ ಇರುವಂಥ ವಿಚಾರ, ಈ ವಿಚಾರಕ್ಕೆ ಇದ್ರ ಬಗ್ಗೆ ನಾಳೆ ಮಾತಾಡೋಣ. ಇವತ್ತು ಮಾತಾಡಿದ್ರೆ ಚೆನ್ನಾಗಿರಲ್ಲ, ಚೆನ್ನಾಗೂ ಇರಲ್ಲ, ಅದು ಕ್ಯೂರಿಯಾಸಿಟಿನೂ ಇರಲ್ಲ ಇವತ್ತು ಮಾತಾಡಿದ್ರೆ.
ಬನ್ನಿ, ಬಂದೆ ಬಂದೆ. ಕಾರ್ಯಕ್ರಮ ಸ್ಟಾರ್ಟ್ ಆಯ್ತೇನಪ್ಪ? Thank you Murali, ನೀವು ಕೂಡ ಯಲ್ಲಮ್ಮ ದೇವಿ ಆಶೀರ್ವಾದಕ್ಕೆ ಬಂದೋದ್ರಿ, ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ದಿನ ನನ್ನ ಸ್ಕೂಲ್ ಫ್ರೆಂಡ್ಸ್ ಆಗಿರ್ಬೋದು, ಯೂಟ್ಯೂಬ್ ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಜನ ಕಾರ್ಯಕ್ರಮಕ್ಕೆ ಬಂದೋಗಿದ್ದೀರಾ. ನಿಮಗೆಲ್ಲರಿಗೂ ಕೂಡ ಧನ್ಯವಾದನೇ ಹೇಳಬೇಕು. ಯಾಕಪ್ಪ ಅಂತಂದರೆ, ಏನೋ ನಮ್ಮ ಮಾತಿಗೆ ಒಂದು ಬೆಲೆ ಕೊಟ್ಟು ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮನ ವೀಕ್ಷಣೆ ಮಾಡೋದಕ್ಕೆ ಆಗಲಿ, ತಾಯಿ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಆಗಲಿ ಬಂದ್ರಿ. ತುಂಬಾ ಖುಷಿ ಆಯಿತು ನನಗಂತೂ ನಿಜವಾಗ್ಲೂ. ಇವೆಲ್ಲ ಕೆಲವೊಂದು ಘಟನೆಗಳು ನಮ್ಮ ಇದು ಮರೆಯೋಕ್ಕಾಗಲ್ಲ, ಆ ಥರದ್ದೇ ವಿಚಾರಗಳು ಇವೆಲ್ಲನೂ. ಯಾವುದು ಸುಮ್ಮ ಸುಮ್ಮನೆ ಅನ್ ಅಂದ್ಕೊಳ್ಳೋಂಗೆ ಆಗಿಬಿಡಲ್ಲ. ಅದಕ್ಕೂ ಎಲ್ಲ ದೈವ ಪ್ರೇರೇಪಣೆ ಇದ್ದರೆ ಮಾತ್ರನೇ ಕೆಲವೊಂದೆಲ್ಲ ನಡೆಯೋಕ್ಕೆ ಸಾಧ್ಯ ಆಗುತ್ತೆ.
आंटी, इधर ये फुल हो गया, मैं थोड़ी देर मोटर चला रखा है।
ಹ್ಞೂ ಹ್ಞೂ ಕಿಧರ್ ಪುಲ್ ಹೋ ಗಯಾ? ठीक है,
लाइन का पानी छोड़ रखा है ना।
ಹಾಂ ठीक है, मैं उधर मंदिर में. ಏನು ಸವಿತಾ, ನೀನು ಇವತ್ತೆಲ್ಲ ಕೈಗೆ ಸಿಕ್ಕಲ್ಲ ನೀನು. ಯಾಕೆಲ್ಲ ಹೋಗ್ತಾ ಇದ್ದೀರಾ?
ಎಲ್ಲಿ
ಎಲ್ಲಿದೆ ದೊಡ್ಡ?
ನಾನು ಆಮೇಲೆ ಬರ್ತೀನಿ, ಸ್ವಲ್ಪ ಇರ್ತೀನಿ
ಬಾ, ನೀನು ಬರೋದು.
ಇರ್ತೀನಿ ಸ್ವಲ್ಪ ವಾಚ್ ಮಾಡ್ಕೊಂಡು ಇರ್ತೀನಿ.
ಹಾಂ.
ಅವ್ರ ರಬ್ಬರಾಮ ಅನ್ನೋದು ನಮ್ಗೆ ಇದು ಕತೆ. ಅವ್ರು ರಬ್ ಮಾಡಿಲ್ಲ ಅಂದ್ರೆ ನಮ್ಗೆ ಕತೆ ಏನಿಲ್ಲ, ಹೆಸರೇ ಗೊತ್ತಾಗಿಲ್ಲ ನಮಗೆ.
ಹಾಂ, ಅದೇ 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 ಹಂಗೆ ಆಗೋದೆಲ್ಲ.
ಅವ್ರು ಯಾರು ನೋಡಿ ತಲೆನೋವು ನಮ್ಗೆ, ಒಳ್ಳೆ ತಲೆನೋವು. ಇಲ್ಲೇ ಇರ್ತೀನಿ ಸರ್, ಆಮೇಲೆ ಆಟೋ ಕಳಿಸ್ಬಿಟ್ಟು ದೂರ.
ಹಾಂ. ಕಳಿಸ್ಬಿಟ್ಟು ಬಾ.
ಅಯ್ಯೋ ಸರ್, ಇನ್ನು ಇನ್ನೊಂದೆರಡು ಮಾತು ನಾನು ನಾನು ನೋಡಲೇ ಇಲ್ಲ ಆಗಲೇ. ಅವ್ರು ಅದೇನೋ ఎవరో వచ్చిండ్రంట, ఎవరో వచ్చిండ్రి అంటే అది ఆమెకు మాట్లాడదాం ಬೆಳಗ್ಗೆ ಪ್ರದೀಪ್ వీళ్ళు ಇವರು ನಮ್ಮ ದೇವಸ್ಥಾನದವರೇ, ನಮ್ಮ ಕುಲಸ್ಥರು. ಆ್ಯಕ್ಚುಲಿ ನಾವೆಲ್ಲ ಒಂದು ಫ್ಯಾಮಿಲಿ. ಮಾತಾಡಿ.
ರೆಡಿನಾ? ಎಲ್ರಿಗೂ ನಮಸ್ಕಾರ. ನಾನು ನಿರೂಪಕ ಹಾಗೂ ಮಿಮಿಕ್ರಿ ಕಲಾವಿದ ಶ್ಯಾಮ್ ಮಾತಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ.
ಕಸಳ
ಸೊ ಇವತ್ತು ನಾವು ಯಲ್ಲಮ್ಮ ತಾಯಿಯ ದೇವರ ಆಶೀರ್ವಾದ ಪಡ್ಕೊಳ್ಳೋಕೆ ಬಂದಿದ್ದೀವಿ. ನಾವೆಲ್ಲ ಸಾಕಷ್ಟು ಜೀ ಕನ್ನಡ ಕಲಾವಿದರು ಇವತ್ತು ಯಲ್ಲಮ್ಮ ದೇವಿಯ ಭಕ್ತಿಗೆ ಪಾತ್ರರಾಗಿ ಕಾರ್ಯಕ್ರಮ ಮಾಡೋದಕ್ಕೆ ಬಂದಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ದೇವರ ನಂಬಿ ಕೆಟ್ಟವರಿಲ್ಲ. ಹಾಗಾಗಿ ಯಲ್ಲಮ್ಮ ತಾಯಿ ಆ, ಆ, ದೇವಿಯ ಒಂದು ಪವಾಡ ತುಂಬಾನೇ ದೊಡ್ಡದು. ಹಾಗಾಗಿ ಅಮ್ಮನ ಆಶೀರ್ವಾದ ಪಡ್ಕೊಂಡು ಕಾರ್ಯಕ್ರಮ ಈಗ ಆರಂಭ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ಬನ್ನಿ. ದೇವಸ್ಥಾನ ಚಿಕ್ಕದಾದ್ರೂ ಇಲ್ಲಿರುವಂತಹ ಕೀರ್ತಿ ತುಂಬಾ ದೊಡ್ಡದು, ಕರ್ನಾಟಕಕ್ಕೆ ದೊಡ್ಡದು. ಸಿನಿಮಾ ಸ್ಟಾರ್ ಇಂದ ಪೊಲಿಟಿಕಲ್ ಸ್ಟಾರ್ ಅವರು ಕೂಡ ಬಂದು ಹೋಗಿ ಹೋಗಿರುವಂತ ಸ್ಥಳ ಇದು. ಸೊ ಹಂಗಾಗಿ ನಾವು ಕೂಡ ಇಲ್ಲಿ ಬಂದಿದ್ದೀವಿ, ದೇವರ ಆಶೀರ್ವಾದ ಪಡ್ಕೊಂಡಿದೀವಿ, ಕಾರ್ಯಕ್ರಮ ಶುರು ಮಾಡ್ತೀವಿ. ಇಲ್ಲಿರುವಂತ ಎಲ್ಲ ಭಕ್ತರನ್ನ ನಗಿಸ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಅಲ್ಲಿ ಬಂದಿದ್ದೀವಿ. ಸೊ ನಿಮ್ಮೆಲ್ಲರ ಆರೈಕೆ, ನಿಮ್ಮೆಲ್ಲರ ಒಂದು ಸಹಕಾರ, ನಿಮ್ಮೆಲ್ಲರ ಒಂದು ದಾನಿ ಯಾವ್ದು ಇದೆ ಎಲ್ಲಮ್ಮನ ಮೇಲೆ ಇರ್ಲಿ ಅಂತ ಕೇಳ್ಕೊಂತ ಎಲ್ರಿಗೂ ಶುಭವಾಗ್ಲಿ. ಧನ್ಯವಾದ.
ಒಂದು ನಿಮಿಷ, ಒಂದೆರಡು ನಾಲ್ಕು ಆ ನಿಮಿಷ ಇದ್ದೀನಿ. ಹ್ಞೂ thank you. ನಮ್ಮ ಇವರು ಎಲ್ಲರಿಗೂ ಪರಿಚಯ ಇರ್ತಾರೆ. ಆ್ಯಕ್ಚುಲಿ ಮೈಸೂರು ದಸರಾದಲ್ಲಿ ಹಿನ್ನೆಲೆ ಸೌಂಡ್ ಅಂದರೆ ವಾಯ್ಸ್ ಆ್ಯಂಕರಿಂಗ್ ಮಾಡುವಂಥವ್ರು, ದಸರಾದಲ್ಲಿ ಆ್ಯಂಕ ಮ್ಯೂಸಿಕ್ ಆರ್ಟಿಸ್ಟು ಪ್ಲಸ್ ಮೈಸೂರು ದಸರಾನ ನಡ್ಸ್ಕೊಳ್ಳುವಂಥವ್ರು, ಇಂಥವರೆಲ್ಲ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ನಾವು ಗ್ರೇಟೆ.
ಅಲ್ಲ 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 ಆಂಕರಿಂಗ್ ಮಾಡೋದು ನಾನು ಬೇಸಿಕಲಿ ಆಂಕರ್ ಮಿಮಿಕ್ರಿ
ಎಲ್ಲಮ್ಮ ಆಶೀರ್ವಾದದಿಂದ ಕೂಡ ಅವರು ಬಂದಿರುವಂಥದ್ದು. ನಾನು ಅದೇ ಹೇಳಿದೆ ನಮ್ಮ ಸರ್ಗೂ ಕೂಡ, ಏನಪ್ಪಾ ಅಂತಂದ್ರೆ ಎಲ್ಲಮ್ಮ ಪವರು ನಿಜವಾಗ್ಲೂ ಅಷ್ಟಿಷ್ಟಲ್ಲ. ಈ ಎಲ್ಲಮ್ಮ ಶಕ್ತಿ ಪವರು ಇಡೀ ನಮ್ಮ ಕರ್ನಾಟಕ ಇರ್ಬೋದು, ಇಂಟರ್ನ್ಯಾಷನಲ್ ಕೂಡ ಎಲ್ಲರೂ ಕೂಡ ನಮ್ಮ ಲೈವ್ ಕಾರ್ಯಕ್ರಮದಲ್ಲಿ ವೀಕ್ಷಣೆ ಮಾಡಿ ತಾಯಿ ಆಶೀರ್ವಾದನ ಪಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮನ ನಡೆಸ್ಕೊಳ್ಳೋದಕ್ಕೆ ನಮ್ಮ ಆರ್ ಜೆ ಶ್ಯಾಮ್ ಅವರು ಶ್ಯಾಮ್ ಅವರು ಬಂದಿದ್ದಾರೆ. ತುಂಬಾ ಧನ್ಯವಾದಗಳು, ನೀವು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದಕ್ಕೆ. ನಾನು ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು, ತುಂಬಾನೇ ಖುಷಿ ಆಯ್ತು. Thank you.
ಧನ್ಯವಾದ. ಹಾಗೆ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ಒಂದು ವಿಡಿಯೋ ನೋಡಿದವರು ಆದಷ್ಟು ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಧನ್ಯವಾದ.
ನೀವು ಈ ತರ ವಿಡಿಯೋ ಹಿಂಗೆ ವಿಡಿಯೋ ಮಾಡಿ. ಇದು ನೀವು ಶಾರ್ಟ್ಸ್ ಹಾಕೊಳಕ್ಕ?
ಹಾ ಶಾ
ಶಾರ್ಟ್ಸ್ ಏನಕ್ಕೆ ಗಮನ ಕೊಡ್ತೀರಾ? ವಿಡಿಯೋ ಕಡೆ ಗಮನ
ಅಲ್ಲ, ಇದು ಇದು ಮಾಡ್ಬೇಕಾ? ದೊಡ್ಡದ್ ಮಾಡ್ಬೋದು, ಇದನ್ನು ದೊಡ್ಡದ್ ಮಾಡ್ಬೋದು. ಈಗ ಶಾರ್ಟ್ ಮಾಡಿದ್ರೆ ನಾವ್ ಹಿಂಗ್ ಶಾರ್ಟ್ಗೆ ಹೋದ್ರೆ ಇದು ದೊಡ್ಡದ್ ಮಾಡೋದ್ ಬರುತ್ತಲ್ಲ, ಅದ್ರಲ್ಲಿ ಮಾಡ್ಬೋದು. ಅದು ನೀವು ಮಾಡಿದೀರಾ ಆ ತರ ಅನ್ಕೊಳ್ತೀನಿ. ಏನಿಲ್ಲ, ಈಗ ಇದು ಇನ್ ಶಾರ್ಟ್ಗೆ ಹಾಕಿದ್ರೆ ಲಾಸ್ಟ್ ಎಡ್ಜ್ ಇರುತ್ತಲ್ವಾ, ಅದ್ರಲ್ಲಿ
ಅಷ್ಟು ಬರಲ್ಲ. ಇಲ್ಲಿ ನೋಡಿ, ನಾನು ಇವಾಗ ತೋರ್ಸ್ ಸುಮ್ಮನೆ ತೋರಿಸ್ತೀನಿ.
ಹ್ಮ್
ನಾನು ಅವಾಗಲೇ ಎಡಿಟ್ ಮಾಡಕ್ಕೆ ನೋಡಿ. ಇಲ್ಲಿ ನೋಡಿ, ಒಂದು ಶಾರ್ಟ್ಸ್ ಮಾಡಿರೋದು ಸುಮ್ಮನೆ ತೋರಿಸ್ತೀನಿ. ಅಷ್ಟು ಅನ್ಕ್ಲಿಯರ್ ಆಗಿ ಬರಲ್ಲ,
ಹ್ಮ್ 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 ಅಂದ್ರೆ ಫುಲ್ಲು ಬರಲ್ಲ ಅಂತನಾ?
ಫುಲ್ಲು ಬರಲ್ಲ. ಇದು ನೋಡಿ, ಹಿಂಗ್ ಬರುತ್ತೆ.
ಹ್ಮ್
ಅಯ್ಯ, ಅದಕ್ಕೆ ನೀವು ಹಿಂಗೆ ಎಡಿಟ್ ಮಾಡಿ.
ಈಗ ಹಿಂಗಿದೆಯಲ್ಲಕ್ಕ, ಈಗ ಇದನ್ನ ಮಾಡಿದ್ರೆ ಹಿಂಗಿರುತ್ತಲ್ವಾ?
ಹಾ ಹಾ ಹ್ಮ್ ಹಾ ಹಾ ಅಷ್ಟು ಕ್ಲೀನಾಗಿ ಬರಲ್ಲ
ಹೌದು.
ನೋಡಿ. ಇದು ನಾನು ಹಿಂಗೆ ಇಟ್ಕೊಂಡು ಮಾಡಿರೋ ವಿಡಿಯೋ.
ಹ್ಞೂ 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 ಹ್ಞೂ
ಹಾ, ಎಷ್ಟು ಫುಲ್ಲು ಕ್ಲಿಯರ್ ಫುಲ್ಲು ಬರುತ್ತೆ.
ಓ, ಅಡ್ಡ ಅಡ್ಡ ಮಾಡಬೇಕು.
ಹಾ, ಆ ಇದ್ ಇವಾಗ ಇಲ್ಲಿ ತೋರಿಸ್ತೀನಿ ನೋಡಿ.
ಹ್ಞೂ, ಕರೆಕ್ಟು.
ಶಾರ್ಟ್ಸ್ ನೀವು ನೀವು ಶಾರ್ಟ್ಸ್ ಮಾಡಿರೋದು ತೋರಿಸ್ತೀನಿ. ನಾನು ಒಂದು ಶಾರ್ಟ್ಸ್ ಮಾಡಿದ್ದೀನಿ, ಇದು ನಾನು ಶಾರ್ಟ್ಸ್ ಮಾಡಿರೋದು.
ಹಲ್ ಹಲ್.
ಇದು ಹಿಂಗೆ ಬರುತ್ತೆ.
ಅದೇ ಸ್ಟ್ರೈಟ್ ಮಾಡಿರೋದು.
ಯಾ, ಇದನ್ನ ಇದ್ರಲ್ಲಿ ಇಟ್ಕೊಂಡು ನೋಡ್ರಿ ಹಿಂಗ್ ಬರುತ್ತೆ.
ಶ್ರೀ ಯಲ್ಲಮ್ಮದೇವಿ ದೇವಸ್ಥಾನದ
ನೀವು ಹಿಂಗ್ ಇಟ್ಕೊಂಡು ವಿಡಿಯೋ ಮಾಡ್ಬೇಕು,
ಹ್ಞೂ, ನಾನು ಆಲ್ಮೋಸ್ಟ್ ಹಿಂಗೆ ಮಾಡಿದ್ದೀನಿ.
ಎಲ್ಲ ಭಕ್ತಾದಿಗಳಿಗೂ ಸಹ ಆದರದ ಸುಸ್ವಾಗತವನ್ನು ಕೋರ್ತಾ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ
ಹಿಂಗ್ ಮಾಡ್ಬೇಕು ಇವಾಗ.
ಆದರೆ ಅಡ್ಡ ಫುಲ್ಲು
ಹೆಸರಾಂತ
ಹಾ,
ಲೆಂತ್ ವಿಡಿಯೋಸ್ ಬರುತ್ತೆ.
ಕಲಾವಿದರಾಗಿರ್ತಕ್ಕಂಥ ಕಾಮಿಡಿ
ಸೂಪರ್.
ನೋಡ್ರಿ ಇವಾಗ ನಿಮ್ಮ ಮಗಳು ನಿಮ್ಮ ಮಗಳು
ಅದೇ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಶೋನಲ್ಲಿ ಹೆಸರು ಮಾಡಿರ್ತಕ್ಕಂಥ ಕಲಾವಿದರು ಆಗಮಿಸಿದ್ದಾರೆ.
ಮಾಡಿದ್ರು ಅವಾಗ್ಲೇ
ಎಲ್ಲರೂ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ.
ಅಲ್ಲೇ ಮೇಲೆ ಮೇಲೆ ಇದೆ ಇಲ್ಲೇ ಬಸ್.
ಎಲ್ಲ ಭಕ್ತಾದಿಗಳು ಸಹ ಬಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಸ್ಥಳೀಯ ಕಲಾವಿದರಾಗಿರ್ತಕ್ಕಂಥ ಶ್ರೀಯುತ
ಒಂದು ಅದು. ಇಲ್ಲಿ ನೋಡಿ, ನಾನ್ ಮಾಡ್ಕೊಂಡ್ ಬಂದಿದ್ನ ಕಂಟಿನ್ಯೂ ಮಾಡ್ಕೊಂಡ್ ಬಂದ್ರು ಅವರು. ಹಿಂಗ್ ಬರುತ್ತೆ ನಿಮ್ದು ಅಷ್ಟು ಉದ್ದ ಬರಲ್ಲ.
ಉದ್ದ ಬರಲ್ಲ, ಅದೇ ಈ
ಕೃಷ್ಣಮೂರ್ತಿ ಶ್ರೀ
ಹಾ
ಥರ ಶಾ ಈ ಥರ ಬರುತ್ತೆ.
ಕೃಷ್ಣಕುಮಾರ್ ಅವರು ಈಗ ಒಂದೆರಡು ಗೀತೆಗಳನ್ನು ಹಾಡಲಿದ್ದಾರೆ.
ಹಾ.
ಇನ್ನೇನು ಕೆಲವೇ ಕೆಲವೇ ನಿಮಿಷಗಳ ಮೂಲಕ ಜೋರಾದ ಚಪ್ಪಾಳೆ ಮೂಲಕ ಶ್ರೀ ಕೃಷ್ಣಕುಮಾರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಚಪ್ಪಾಳೆ ಯಾರು ಹೊಡೆದಿಲ್ಲ? ಹೊಡೆಯಿರಿ ಇನ್ನೂ ಜೋರಾಗಿ.
అట్లా అనౌన్స్ చేయాల, లేదంటే చూడు ఆడే ఆడే అర్థం జనం ఉంటారు.
వీళ్ళు స్టార్ట్ అయితే వచ్చేస్తారు దానికి దానికి.
దానికే
ಹೌದು.
వీళ్ళు కార్యక్రమం స్టార్ట్ అయితే వాళ్ళు వచ్చిస్తారు. అంటే వీళ్ళు ఇప్పుడు పొద్దున్నే వచ్చిండేలే కదా కొందరంతా, ఈవిడు వచ్చిండే వాళ్ళు వాళ్ళు.
ఆడ ప్రోగ్రాము రమా భగవంతుడు.
ಒಂದು ನಿಮಿಷ ಇರಿ, ದೇವ್ರನ್ನ ತೋರಿಸ್ತೀನಿ, ದೇವ್ರನ್ನ ದೇವ್ರನ್ನ ತೋರಿಸ್ತೀನಿ. ಸಾರಿ ಸಾರಿ, ಅದೇನೋ ಏನೋ ಮಿ ಬೈ ಮಿಸ್ಟೇಕ್ ಆಗಿ ಏನೋ ತೋರಿಸ್ತಾ ಇದ್ವಿ. ಒಳಗಡೆ ಹೋಗಲ್ಲ. ಇಂದಿರಾ ಅಕ್ಕ ಟೀ ಕಾಫಿ ಏನ್ರಿ?
ಹೌದು ಹೌದು ಹೌದು.
ಏನಿಲ್ಲ, ಒಂದು ನಿಮಿಷ ಇರಿ.
ಭಾರಿ ಬ್ಯುಸಿ ಇವಳು కదా.
ಹಾಂ, ಬ್ಯುಸಿ ಅದೇం ಸಿಸ್ బిజీ అయిపోయిందాం.
ಆದಷ್ಟು ಈ ವೇದಿಕೆ ಮೇಲೆ
ఎట్లా అంత బిజీ అయిపోయిస్తే
ఏం చేసేది ఇట్లనే.
ಬರಬೇಕಾಗಿ.
బాగుండారక్క?
బాగున్నా. మన నిమిషం అమ్మ, స్టిక్ స్టిక్ పాప స్టిక్
ನಿಮ್ಮ ಮಗ್ಳ ಕೈಲಿ ಕೊಟ್ಟೆ.
ಹೌದು.
ఏమోరా అంత బిజీగా చేసుకొని ఇస్తారే లేంటే
ಹೌದು. ಚಪ್ಪಾಳೆ ಏನಪ್ಪ ಶಿವಕು ಕುಮಾರಸ್ವಾಮಿ
ఉండాల లేంటే మనము.
ಕೃಷ್ಣಕುಮಾರ್ ಅವರು.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ
ಹಾ, ಸಾಂಸ್ಕೃತಿಕ ಮನೋರಂಜನೆ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿದ್ನಲ್ಲ.
ಎಲ್ಲ ಕಲಾವಿದರು ಬಂದಿದ್ದಾರೆ. ಈ ಕಲಾವಿದರಿಗೆ ಆದರದ ಸುಸ್ವಾಗತವನ್ನು ಕೋರ್ತಾ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗಾಯನ ಶುರುವಾಗುತ್ತೆ.
ಹಾಯ್ ಬೆಣ್ಣೆ ಅಮ್ಮ, ಹಾಯ್ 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 ಬೆ ಅಕ್ಕ ಮಾತಾಡಿ ಅಕ್ಕ, ನಿಮ್ಗೆ ವಿಶಾಲ ಕೇಳ್ತಾ ಇದ್ದಾರೆ ಹಾಯ್ ಬೆಣ್ಣೆ ಅಮ್ಮ ಅಂತ.
ಗಾಯನ ಶುರುವಾದ ಎಲ್ಲ ಹಾಡುಗಳಿಗೂ ಕೂಡ ಅವ್ರು ಹೇಳಿದಾಗ ನೀವು ಚಪ್ಪಾಳೆ ಹೊಡೆಯೋದಲ್ಲ, ಹಾಡಿದ ತಕ್ಷಣನೇ ಚಪ್ಪಾಳೆ ಹೊಡೆದ್ರೆ ಅವ್ರಿಗೂ ಒಂಥರ ಉತ್ಸಾಹ ತುಂಬುತ್ತೆ.
ಹಾಯ್. ಇವತ್ತಿನ ದಿನ ಬೆಣ್ಣೆ ಅಮ್ಮ, ನೀವೆಲ್ಲರೂ ಹೇಳ್ತೀರಾ ನಗುಮುಖದ ಅಮ್ಮ, ಬೆಣ್ಣೆ ಅಮ್ಮ, ಬೆಣ್ಣೆ ಕೃಷ್ಣ ಅಮ್ಮ ಅಂತ. ಅವರು ಕೂಡ ತಾಯಿ ಎಲ್ಲಮ್ಮ ಆಶೀರ್ವಾದಕ್ಕೆ ಬಂದಿರೋದು, ನನ್ನನ್ ಮೀಟ್
ಈಗ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ
ಏನು
ಮಾಡಕ್ಕಲ್ಲ.
ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು
ಕೇಳಿಸ್ತಿಲ್ವಾ?
ಇಲ್ಲ, ಆವಾಗಿಂದ ಮ್ಯೂಟ್ ಇತ್ತು, ಇವಾಗಿದೆ.
ಕೊಡೋಣ.
ಹಾ ಹಾ.
ಏನ್ ಗೊತ್ತ, ಸೌಂಡ್ ಇದೆ, ಸೌಂಡ್ ಇದೆ, ಇದೆ.
ಹಲೋ.
ಏನ್ ಗೊತ್ತಾ, ನೀವ್ ಯಾವಾಗೂ ಹೇಳ್ತೀರಾ, ಎಲ್ಲಾರು ಹೇಳ್ತಾರೆ ನನ್ನನ್ ಮೀಟ್ ಮಾಡಕ್ ಬರಲ್ಲ.
ಈಗ ಇದೇ ಪಕ್ಕದ ಅಪಾರ್ಟ್ಮೆಂಟ್ನಲ್ಲಿರುವಂಥ ನಮ್ಮ ಹಿರಿಯ ಸ್ನೇಹಿತರಾದ ಶ್ರೀಯುತ ಮಲ್ಲೇಶ್ ಪ್ರಭು ಅವರಿಂದ ಒಂದು ವಿನಾಯಕನ ಸ್ತುತಿ.
ಅಮ್ಮನೂ ಕೂಡ ನನ್ನನ್ ಮೀಟ್ ಮಾಡಕ್ಕೆಲ್ಲ ಬಂದಿರೋದು, ಎಲ್ಲಮ್ಮ ನೋಡಕ್ ಬಂದಿರೋದು, ಎಲ್ಲಮ್ಮ ಆಶೀರ್ವಾದ ತಗೊಳಕ್ ಬಂದಿರೋದು.
ಇಂದ್ರನ್ ನೋಡಕ್ ಬಂದಿಲ್ಲ ನಾನು, ಎಲ್ಲಮ್ಮನ್
ಆ
ಶ್ರೀಯುತ ರೇಣುಕಾ ಯಲ್ಲಮ್ಮ
ನೋಡಕ್ಕೆ ಬಂದಿರೋದು.
ಎಲ್ಲಮ್ಮ ನೋಡಕ್ಕೆ ಅವರು ಕೂಡ ಬಂದಿರೋದು, ನನ್ನನ್ ನೋಡಕ್ಕಲ್ಲ.
ಎಲ್ಲ ತಾಯಿಯ ಭಕ್ತರಿಗೆ ನಮಸ್ಕಾರ.
ಯಾರು ತಪ್ಪು ತಿಳ್ಕೊಬೇಡಿ. ಆಮೇಲೆ ಎಲ್ಲಮ್ಮ ಆಶೀರ್ವಾದ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ
ಹಲೋ, ತೋರ್ಸಿ ಅಮ್ಮ. ಆ ಇರೋ ನಿಮಿಷ, ಕಾರ್ಯಕ್ರಮ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಎಲ್ಲಮ್ಮ
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಎಲ್ಲಮ್ಮ ತೋರ್ಸಕ್ಕೆ ಜನ ಅಲ್ಲಿ ಒಳಗಡೆ ನೆಟ್ವರ್ಕ್ ಬರಲ್ಲ.
ಅಗಜಾನನ ಪದ್ಮಾರ್ಕಂ ಗಜಾನನ
ಗದ್ಗಯ್ಯವ್ರೆ, ಹೊರಗಡೆ ಲೈಟ್ ಆಫ್ ಮಾಡ್ಬಿಡಿ. ಇದು ಹೊರಗಡೆ ಲೈಟ್ ಆಫ್ ಮಾಡ್ಬಿಡಿ ಫ್ರೇಮ್ದು.
ನಿನಗೆ ವಂದನೆ ನಂಬಿದವರ ಪಾಲಿನ
ಕಾಪಿ ರೈಟ್ ಕಾಪಿ ಸ್ಟ್ರೈಕ್ ಬಂದ್ಬಿಡತ್ತೆ ಸಾಂಗಿಗೆ.
ಅದಕ್ಕೆ ಹಾ ಬರುತ್ತೆ, ಅದು
ಕಲ್ಪತರುವೇ
ಹಾ, ಅದಕ್ಕೆ.
ತೆಗ್ದ್ಬಿಡ್ತೀನಿ ನಾನು.
ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲ.